ಕೇಳಯ್ಯ ಸುಗ್ರೀವ ಬೇಳುವೆನು ಎಲ ಸಚಿವ ಜಾಲವಲ್ಲೊಂದು ವಾರ್ತೆಯನು
ವಾರ್ತೆಯೇನು?
ಕೇಳಿದೆನು ಮೆರವ ಕದಂಬವನದೊಳಗೆ ಉಯ್ಯಾಲೆಯಲ್ಲಿ ಸತಿ ಮೆರೆವಳಂತೆ.
ಮಂತ್ರಶ್ರೇಷ್ಠ ಸುಗ್ರೀವ, ಮುಖ್ಯವಾದ ವಿಷಯವನ್ನು ಹರುವುದಕ್ಕೆ ನಿನ್ನನ್ನೇ ಬರ ಹೇಳಿದ್ದು.
ಪ್ರಭು, ನನ್ನಲ್ಲಿ ಮುಖ್ಯವಾದ ವಿಚಾರವ ಏನು ಅಂತ ಅರ್ಥ ಆಗ್ಲಿಲ್ಲಲ್ಲ.
ಹಾ, ತಮ್ಮಂದಿರಾದ ಚಂಡಮುಂಡರು ಬೇಟೆಗಾಗಿ ಹೋದವರು.
ಹ,
ಕದಂಬಾವನದಲ್ಲಿ ಹೆಣ್ಣೊಬ್ಬಳು ಚಿನ್ನದ ಉಯ್ಯಾಲೆ ತೂಗುವಂತಹ ದೃಶ್ಯವನ್ನು ಕಂಡರಂತೆ.
ಹೌದೇ?
ಈ ವಿಚಾರವನ್ನು ಬಂದು ಹೇಳಿದ ಕ್ಷಣದಲ್ಲಿ ಯಾಕೋ ಆಕೆಯನ್ನು ಮದುವೆಯಾಗಬೇಕು, ನನ್ನ ಜೀವನ ಸಂಗಾತಿಯನ್ನು ಬೇಕೆನ್ನ ಆಶೆಯನ್ನು ಪಟ್ಟವ ನಾನಿದ್ದೇನೆ ಸುಗ್ರೀವ.
ಹ, ಹ್ಮ್, ನಿಮಗೂ ಮದುವೆ ಆಗುವಂತ ಆಶಯ ಪ್ರಭು?
ಮತ್ತೆ ನನಗಲ್ಲದೆ ಮತ್ತೆ ಯಾರಿಗೆ ನೀನಾಗ ಮದುವೆ?
ನನಗೆ ಬೇಡ,
ಮದುವೆ ಯಾವುದರಲ್ಲಿ ಕೊರತೆ ಉಂಟು, ಯಾವುದರಲ್ಲಿ ಕಡಿಮೆ ಉಂಟು ನನಗೆ?
ಕಡಿಮೆ ಇಲ್ಲ.
ಅದಕ್ಕಾಗಿಯೇ ನೋಡು, ವಯೋವೃದ್ಧನು ಜ್ಞಾನ ಸಂಪನ್ನನಾದ ನೀನು ಈ ಕ್ಷಣವೇ ಕದಂಬವನಕ್ಕೆ ತೆರಳಿ ನನ್ನ ಬಗ್ಗೆ ಆಕೆಯಲ್ಲಿ ಚೆನ್ನಾಗಿ ವಿವರಿಸಿ ಆದಷ್ಟು ಬೇಗ ಆಕೆಯನ್ನು ಕರೆದುಕೊಂಡು ತೆರಳು ಕದಂಬವನ.
ಏನು? ಹ, ತೆರಳಿ ಹ, ರಾಜಾಜ್ಞೆ.
ಶುಂಭನಾಜ್ಞೆಯೊಳೈದಿ ಶುಂಭನಾಜ್ಞೆಯೊಳೈದಿ ಮೆರೆವ ಕದಂಬವನವನೆ ಪುಗುತ ತ್ರೈ ಜಗದಂಬಿಕೆಯ ಲಾವಣ್ಯವನು ನೆರೆ ಕಂಡು ಸುಗ್ರೀವ ಹಂಬಲಿಸಿದನು ಶಿವ ಶಿವ ಸ್ಮರಣಂಬಿಗುರೆ ಸಿಲುಕುತಲಿ ನಮ್ಮಯ ಶುಂಭ ಕೆಟ್ಟನು ತಿಳಿದು ನೋಡಲಿಕೀಕೆ ಮಾನಿನಿಯೇ.
ಓಹೋ, ನಮ್ಮಯ ಕೆಟ್ಟ
ಶುಂಭನಾಜ್ಞೆಯೊಳೈದಿ
ಶುಂಭನಾಜ್ಞೆಯಂತೆ ಕದಂಬಾವನವನ್ನು ಪ್ರವೇಶ ಮಾಡಿದ್ದೇನೆ. ಬಂದು ನೋಡಿದರೆ ವಿಚಿತ್ರವೇ ಸರಿ. ನಾವು ಕೇಳಿ ತಿಳಿದದ್ದು ಹೀಗೆ, ಕದಂಬಾವನ ಎಂದರೆ ತುಂಬಿದಂತ ಕಾರ್ಗತ್ತಲು ಅಂತ. ಆದ್ರೆ ಇಂದು ಹಾಗಲ್ಲ, ಎಲ್ಲೆಡೆ ನೋಡಿದರೂ ಕೂಡ ಬೆಳ್ಳನೆ ಬೆಳಕಾಗಿ ಕಂಗೊಳಿಸ್ತಾ ಉಂಟು ಈ ಕದಂಬಾವನ. ನೋಡಬಾರದೆ ವೈರ ಭಾವದಿಂದ ಇರಬೇಕಂತ ಮೃಗಗಳೆಲ್ಲ ಮಿತ್ರ ಭಾವದಿಂದ ವರ್ತಿಸ್ತಾ ಇವೆ. ಏನಿದರ ಅರ್ಥ ಒಂದು ಅರ್ಥವಾಗುತ್ತಾ ಇಲ್ಲ. ಅದಲ್ಲ, ಚಂಡ ಮುಂಡರಿಂದ ಕೇಳಿ ತಿಳಿದಂತ ವಿಶೇಷ. ಕದಂಬವನದಲ್ಲಿ ಒಬ್ಬಾಕೆ ಹೆಣ್ಣಿದ್ದಾಳೆ, ರನ್ನದ ಉಯ್ಯಾಲೆಯನ್ನು ಕಟ್ಟಿ ಉಯ್ಯಾಲೆಯನ್ನು ತೂಗುತ್ತಾ ಇದ್ದಾಳೆ. ಅವಳ ದಂತ ರೂಪಕ್ಕೆ ಮೂರು ಲೋಕದಲ್ಲಿ ಎಣೆಯಾರು ಇಲ್ಲ ಅಂತ. ಇದನ್ನು ಕೇಳಿದಂತ ಶುಂಭ ಕಾಮನ ಬಾಧೆಯಿಂದ ಬಳಲುತ್ತಾ ಇದ್ದಾನೆ. ಮಾತ್ರವಲ್ಲ, ಅವಳನ್ನು ಮದುವೆ ಆಗುವುದಕ್ಕಾಗಿ ಹಾತೊರೆಯುತ್ತಾ ಇದ್ದಾನೆ. ಅದಕ್ಕಾಗಿ ಸಂಧಾನವನ್ನು ಮಾಡಿ ಕರೆಕೊಂಡು ಬಾ ಸುಗ್ರೀವ ಹೀಗೆಂದು ಆಜ್ಞೆಯನ್ನು ಮಾಡಿದ್ದಾನೆ. ಅವನ ಆಜ್ಞೆಯಂತೆ ಬಂದವನು ನಾನಿದ್ದೇನೆ. ಬಂದು ನೋಡಿದ್ರೆ ವಿಚಿತ್ರವೇ ಸರಿ, ಮೇಲಿಂದ ಕೆಳಗೆ ಇಳಿದು ಬಂದಿದೆ ರನ್ನದ ಉಯ್ಯಾಲೆ. ಆ ಉಯ್ಯಾಲೆಯಲ್ಲಿ ಕುಳಿತು ಹಾಡನ್ನು ಹಾಡುತ್ತಾ ಇದ್ದಾಳೆ ಒಬ್ಬಾಕೆ ಸರ್ವಾಂಗ ಸುಂದರಿಯಂತ ನಾರಿ. ಛೇ, ನೋಡಬಾರ್ದೆ, ಇವಳ ಮುಖದಿಂದ ಹೊರಹೊಮ್ಮಿದಂತ ಕಾಂತಿಯಿಂದ ಇಡೀ ಕಾಡೇ ಬೆಳ್ಳನೆ ಬೆಳಕಾಗಿ ಕಂಗೊಳಿಸ್ತಾ ಉಂಟು. ಇವಳು ಉಯ್ಯಾಲೆಯನ್ನು ತೂಗುವುದ ಅಲ್ಲ, ಜಗವನ್ನೇ ಆಡಿಸುವುದ? ಇವಳೂ ನಾರಿಯೇ, ಈಕೆ ಸರ್ವತ್ರ ನಾರಿಯಲ್ಲ. ಇವಳು ಆದಿ ಅಂತರಹಿತಳಂತ ಆದಿಮಾಯೇ ಸರಿ. ತ್ರಿಜಗವನ್ನೇ ತನ್ನದಂತ ಉದರದಲ್ಲಿ ಇರಿಸಿ ಪೋಷಿಸುವಂತ ಮಹಾಮಾತೆ ಅಲ್ವೇ. ಇವಳನ್ನು ನಮ್ಮ ಶುಂಭ ಬಯಸಿದನಲ್ಲ, ಶುಂಭ ಬಯಸಿದ್ದಲ್ಲ, ಅವ ಈ ಸಲ ಕೆಟ್ಟ, ಅವ ಕೆಟ್ಟದಲ್ಲ, ದಾನವ ಕುಲದ ಸರ್ವನಾಶವಂತೂ ಖಂಡಿತವೇ ಸರಿ. ಇಲ್ಲದಿದ್ರೆ ಈ ಪ್ರಾಯದಲ್ಲಿ ನಮ್ಮ ಶುಂಭನಿಗೆ ಮದುವೆ ಆಗುವಂತ ಆಶಯ ಏನು ಮಾಡೋಣ ಹೇಳಿ? ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಹುಚ್ಚು ಉಂಟಂತೆ. ನಮ್ಮ ಶುಂಭನಿಗೆ ಮದುವೆ ಆಗುವಂತ ಹುಚ್ಚು. ಏನೇ ಇರಲಿ, ರಾಜ ಕಾರ್ಯಕ್ಕೆ ಬಂದವನು ಈ ಸುಗ್ರೀವನಲ್ವಾ? ಹಾಗಾದ್ರೆ ಹುಡುಗಿಯಲ್ಲಿ ಮಾತಾಡಬೇಕು, ಮಾತಾಡ್ತೇನೆ. ಅಮ್ಮ
ಮಾತೊಂದಾಲಿಸಿ ಕೇಳುವ
ಕೇಳ್ತಾ
ನಿನ್ನನು ಶುಂಭ ಪ್ರೀತಿಯು ಬಯಸಿರುವ ಭೂತಳ ಪೂರರುಳ್ ಆತನಿಗಿದಿರಿಲ್ಲ ಖ್ಯಾತನವನು ನಿನ್ನ ನಾಥನಾಗುವನಂತೆ. ಮಾತೊಂದಾಲಿಸಿ ಕೇಳುವ.
ಅಮ್ಮ, ಮೊದಲಾಗಿ ತಮ್ಮ ಪವಿತ್ರವಾದಕ್ಕೆ ವಂದಿಸಿಕೊಂಡಿದ್ದೇನೆ ತಾಯಿ. ಶೋಣಿತಾಪುರದಿಂದ ಬಂದಂತ ಸುಗ್ರೀವನು ನಾನಮ್ಮ. ನಮ್ಮ ಒಡೆಯನಂತ ಶುಂಭನೇ ಇಲ್ಲಿಗೆ ಕಳುಹಿಸಿಕೊಟ್ಟಿದ್ದಾನೆ. ಕಳುಹಿಸಿಕೊಡೋದಕ್ಕೆ ಬಲವಂತ ಕಾರಣ ಉಂಟು ತಾಯಿ. ನಿನ್ನದಂತ ವಿಚಾರವನ್ನು ಚಂಡ ಮುಂಡರು ಶುಂಭನಿಗೆ ತಿಳಿಸಿದವರಿದ್ದಾರೆ. ನಿನ್ನ ರೂಪಲಾವಣ್ಯದ ಬಗ್ಗೆ ಹೊಗಳಿದ್ದಾರೆ. ಇದನ್ನು ಕೇಳಿದಂತ ಶುಂಭ ಕಾಮನ ಬಾಧೆಯಿಂದ ಬಳಲುತ್ತಾ ಇದ್ದಾನೆ. ಮಾತ್ರವಲ್ಲ ತಾಯಿ, ನಿನ್ನನ್ನು ಮದುವೆ ಆಗುವುದಕ್ಕಾಗಿ ಹಾತೊರೆಯುತ್ತಾ ಇದ್ದಾನೆ. ಶುಂಭನಾದರೂ ಸಾಮಾನ್ಯದವನಲ್ಲಮ್ಮ.
ಮೂರು ಲೋಕವೇ ಅವನ ಆಧೀನದಲ್ಲಿ ಉಂಟು. ಸಂಪತ್ತಿನಿಂದ ತುಂಬಿ ತುಳುಕುತ್ತಾ ಉಂಟು ನಮ್ಮದಂತ ಶೋಣಿತಾಪುರ. ರೂಪದ ಬಗ್ಗೆ ಹೇಳುವುದಿದ್ರೆ ಕಡಿಮೆ ಅಲ್ಲಮ್ಮ, ಮನ್ಮಥನಿಗಿಂತಲೂ ಅಧಿಕವಾದ ರೂಪ ನಮ್ಮ ಶುಂಭನಲ್ಲಿ ಉಂಟು. ಅಂತ ಶುಂಭನನ್ನು ವರಿಸುವುದಕ್ಕಾಗಿ ನನ್ನ ಜೊತೆಯಲ್ಲಿ ಇಳಿದು ಬರ್ತೀಯ ತಾಯಿ ನೀನು. ಹ ಹ ಹ ಹ ಹ.
ಈತ ನಳಿದರೆ ಎನ್ನ ವಾರ್ತೆಯ, ಈತ ನಳಿದರೆ ಎನ್ನ ವಾರ್ತೆಯ, ಧೂರ್ತ ಶುಂಭಾಸುರಗೆ ಬೇಳುವ ದೂತ ನಿಲ್ಲೆಂದೆನು ತಲೆಬ್ಬಿಸಲಾತನನ್ನು.
ಸುಗ್ರೀವನಾಡಿದ ಮಾತನ್ನಾಲಿಸಿದಾಗ ಮುಖದಲ್ಲೊಂದು ಕಿರುನಗೆ ಉಕ್ಕಿ ಹೋಯಿತು.
ಹಾ
ನನ್ನ ನಗೆ ಈತನಿಗೆ ದಗೆಯಾಗಿ ಹೋಯಿತಲ್ಲ.
ಹ್ಮ್
ಧರೆಯಲ್ಲಿ ಈತ ಸತ್ತು ಬಿದ್ದಿದ್ದಾನೆ ಪಾಪ.
ಹಾ ಹಾ ಹ್ಮ್
ಈತ ನಳಿದನೆಂದಾದರೆ ಆ ಧೂರ್ತ ಶುಂಭನಿಗೆ ನನ್ನ ವಿಚಾರ ತಿಳಿಸುವುದಕ್ಕಾಗಿ ಬೇರೆ ದೂತನನ್ನು ನೇಮಿಸಬೇಕಾಗುತ್ತದೆ.
ಹಾ ಹ್ಮ್
ಹಾಗಾಗ ಕೂಡದು. ನಿಗ್ರಹ ಮತ್ತು ಅನುಗ್ರಹ ಎರಡೂ ಶಕ್ತಿಯನ್ನು ಹೊಂದಿದವಳು ನಾನು.
ಹ್ಮ್ ಹ್ಮ್
ಆದುದರಿಂದ ಕರುಣಾರಸವನ್ನು ಬೀರಿ ಈತನ ಎಬ್ಬಿಸುತ್ತಾನ ನೋಡುವ.
ಆ ಆ
ಬಾಯ್. ಎಂತ ನಿದ್ದೆ ಪುಣ್ಯಾತ್ಮರೇ, ಮಲಗಿದ್ದೆ ತಡ, ಗಾಢವಾದಂತ ನಿದ್ದೆ ಬಂದು ಹೋಯ್ತು ನನಗೆ.
ಆ ಹಾ ಆ ಆ
ತಪ್ಪಾದ ಜಾಗ ಅಲ್ವಾ ಹಾಗೆ.
ಹಾ ಹಾ
ಓಯ್, ನಿದ್ದೆ ಮಾತ್ರ ಬಂದದ್ದಲ್ಲ, ನಿದ್ದೆಯಲ್ಲಿ ನಾನು ಕನಸು ಕಂಡದ್ದಲ್ವಾ?
ಮತ್ತೆ ಕನಸ?
ಹೌದಂತ.
ಆ
ಕನಸಿನಲ್ಲಿ ಸ್ವರ್ಗಕ್ಕೆ ಹೋದದ್ದು.
ಆ ಹಾ
ಸ್ವರ್ಗದಲ್ಲಿ ಅಜ್ಜ ಸಿಕ್ಕಿದ್ರು.
ಆ
ಅಜ್ಜ ಹತ್ತಿರಕ್ಕೆ ಬಂದು ಮಗನೇ ಸುಗ್ರೀವಂತ ಅಪ್ಪಿ ಹಿಡಿದ್ರು.
ಆ ಹಾ
ಅಜ್ಜನನ್ನು ಕಂಡು ಸಂತೋಷವಾಯಿತು ನನಗೆ.
ಆ
ಕಾಣದೆ ತುಂಬಾ ದಿವಸ ಆಯ್ತಲ್ವಾ?
ಹೌದು.
ಹೌದಪ್ಪ.
ಹಾ ಹ್ಮ್
ಹಾಗೆ. ಓಯ್, ಇದು ಕಾಡಲ್ವಾ?
ಹ್ಮ್ ಆ
ಇಲ್ಲಿ ನಾನು ಮಲಗಿದ್ದ ಮಲಗಿದ್ದಲ್ಲ ಪುಣ್ಯಾತ್ಮರೇ, ನಾನು ಸತ್ತದ್ದು, ಸತ್ತು ಸ್ವರ್ಗಕ್ಕೆ ಹೋದದ್ದು.
ಆ ಮತ್ತೆ ಹಾ ಆ ಹಾ
ಸಾಯ್ಬೇಕಿದ್ರೆ ನನ್ನನ್ನು ಕೊಂದವರು ಯಾರು?
ಯಾರು?
ಕೊಂದಂತ ನನ್ನನ್ನು ಬದುಕಿಸಿದವರು ಯಾರು?
ಯಾರು?
ಒಂದು ಅರ್ಥವಾಗುತ್ತಾ ಇಲ್ಲ.
ಆ ಹ್ಮ್ ಆ
ಓ ಹೋ ಹೋ, ಅರ್ಥವಾಯಿತು ನನಗೆ. ಹುಡುಗಿಯಲ್ಲಿ ಮಾತಾಡ್ತಿರುವಂತ ವೇಳೆಯಲ್ಲಿ ಆಕೆ ಮುಖದಿಂದ ಕಿರುನಗೆ ಒಂದು ಹೊರಹೊಮ್ಮಿತು.
ಆ ಹ್ಮ್ ಆ
ಆ ನಗೆಯೇ ನನಗೆ ದಗೆ ಆಯ್ತಾ ಅಂತ.
ಹ್ಮ್
ಆದ್ದರಿಂದಲೇ ನಾನು ಸತ್ತು ಹೋದೆ, ಪುನರಪಿ ಬದುಕಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಕೊಲ್ಲುವುದಕ್ಕೂ ಬದುಕಿಸುವುದಕ್ಕೂ ಸಮರ್ಥಳಿಯುಳಿದ್ದಾರೆ.
ಹ್ಮ್
ಈಕೆ ಸಾಮಾನ್ಯವಂತ ಹುಡುಗಿಯಲ್ಲ.
ಹ್ಮ್
ಸೃಷ್ಟಿ ಸ್ಥಿತಿ ಲಯ ಈ ಮೂರು ಕಾರ್ಯಗಳನ್ನು ಏಕಕಾಲದಲ್ಲಿ ಮಾಡಬಲ್ಲಂತ ಸಮರ್ಥಳೆಗಳಾಗಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಈಕೆ ಶ್ರೀದೇವಿ ಅಲ್ವೇ?
ಹಾ
ಇವಳ ದಹತ ಮಹಾತ್ಮೆಯನ್ನು ವರ್ಣಿಸುವುದಕ್ಕೆ ಯಾರಿಂದ ಸಾಧ್ಯ ಉಂಟು?
ಆ ಆ
ಅಯ್ಯೋ ದೇವರೇ, ಕೇಳಬಾರಂತ ಪ್ರಶ್ನೆಯನ್ನು ಕೇಳಿ ಅವಳ ಮನಸ್ಸು.
ಮನಸ್ಸನ್ನು ನೋಯಿಸಿದೆ. ನನಗೆ ಬೇಕಾಗಿ ಅಲ್ಲ, ಒಡೆಯ ಶುಂಭನಿಗೆ ಬೇಕಾಗಿ. ಅದರ ಉತ್ತರ ಮಾತ್ರ ಸಿಗ್ಲಿಲ್ಲ. ಅವಳಲ್ಲೇ ಕೇಳ್ತೇನೆ. ಅಮ್ಮ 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 ಸಾಮಾಯ ತಾಯಿ, ನನ್ನಲ್ಲಿ ಕೋಪ ಮಾಡಬೇಡಮ್ಮ, ಸಿಟ್ಟು ಮಾಡಬೇಡ ತಾಯಿ.
ಸುಗ್ರೀವ,
ಹ್ಮ್ ಹ್ಮ್
ನಿನ್ನ ಹತ್ತಿರಕ್ಕೆ ಬರುವುದಕ್ಕೆ ಭಯವಾಗ್ತಾ ಉಂಟಮ್ಮ.
ಯಾಕೆ ಮಗನೇ?
ಹತ್ತಿರ ಬಂದ್ರೆ ನೀನು ನಗಾಡ್ತಿಯಲ್ವಾ?
ಏನಾಗ್ತದೆ
ನೀನು ನಕ್ಕರೆ ನಾನು ಸಾಯದಿಲ್ವೇ ತಾಯಿ?
ಮತ್ತೀಗ ಬದುಕಿದ್ದೆ ಹೇಗೆ?
ನಿನ್ನಿಂದಲೇ ಅಲ್ವೇ ನಾನು ತಿಳಿದಿದ್ದೇನೆ.
ಹಾ, ಏನಪ್ಪ?
ಅಮ್ಮ, ನಾನು ನಾನಾಗಿ ಬಂದದ್ದಲ್ಲ, ನಮ್ಮ ಒಡೆಯ ಶುಂಭನಿಗೆ ಬೇಕಾಗಿ ಬಂದು ನಿನ್ನಲ್ಲಿ ಪ್ರಶ್ನೆಯನ್ನು ಕೇಳಿದ್ದೇನೆ.
ಓ ಸುಬ್ಬು,
ಅವನಿಗೆ ನಾನು ಉತ್ತರವನ್ನು ಕೊಡಬೇಡವೆ ತಾಯಿ?
ನಿಜ
ಏನು ಅಂತ ಉತ್ತರವನ್ನು ಕೊಡ್ಲಿ
ಸುಗ್ರೀವ?
ಬಾಲ್ಯದಲ್ಲಿ ಗೈದೀರ್ಪೆ ಬಾಣವನು ಕಾಳಗದಿ ಗೆಲಿದವರಿಗ ಸುಮಮಾಲೆ ಇಕ್ಕುವೆ ಎಂಬ ನಿರ್ಧಾರ ಏಳು ಕಣಗೆ.
ಏನು ಅಂತ?
ಶುಂಭನಾಗಲಿ ಅವನ ತಮ್ಮನಿ ಶುಂಭನಾಗಲಿ ಬರಲಿ ಸಮರಗೆ, ಶಂಭುವೇ ನಡೆದಂತರನು ಗೆಲುವು ವಿಧಿಯಲಿ.
ಸುಗ್ರೀವ, ಬಾಲ್ಯದಲ್ಲಿರುವಂತಹ ಸಂದರ್ಭದಲ್ಲಿ ಕತ್ತಿ ಕಾಳಗ ಅಭ್ಯಾಸ ಮಾಡಿದವಳು ನಾನು.
ಅಮ್ಮ, ಓಹೋ, ಏನು ಅಂತ?
ಆವಾಗಲೇ ತೀರ್ಮಾನಕ್ಕೆ ಬಂದೆ, ಕತ್ತಿ ಕಾಳಗದಲ್ಲಿ ಯಾರು ನನ್ನನ್ನು ಗೆಲ್ಲುತ್ತಾರೋ ಅಂತವರ ಕೊರಳಿಗೆ ಸುಮದ ಮಾಲೆಯನ್ನು ಹಾಕಿ ವರಿಸುತ್ತೇನೆ ಎನ್ನುವುದಾಗಿ.
ಹಾ, ಹೌದೇ?
ಕೊನೆಯದಾಗಿ ಹೇಳುತ್ತಾ ಇದ್ದೆ, ಶುಂಭನಾಗಲಿ ನಿಶುಂಭನಾಗಲಿ ಅವರಿಬ್ಬರ ವಿಷಯ ಬಿಡು, ಪ್ರತ್ಯಕ್ಷ ಶಂಭುವೇ ದರೆಗಿಳಿದು ಬಂದರು ಧುರಕ್ಕೆ ಅಂಜೋಳು ನಾನಲ್ಲ, ಹೋಗಿ ಹೇಳು.
ಏನಮ್ಮ? ಹಾ, ಮತ್ತೆ? ಹಾ ಹಾ, ತಾಯಿ, ಇದು ನಿನ್ನ ಕಡೆಯ ನಿರ್ಧಾರವಮ್ಮ.
ಓ ನಿಜ ಮಗನೇ.
ಆಯ್ತು, ನಿನ್ನ ನಿರ್ಧಾರವನ್ನು ಬದಲಿಸುವುದಕ್ಕೆ ಯಾರಿಂದ ಸಾಧ್ಯ ಉಂಟು?
ಹಾ, ಏನು
ಆದ್ರೆ ಮಾತ್ರ ಕಟ್ಟ ಕಡೆದಾಗಿ ಈ ಮುದುಕನ ಒಂದು ಭಿನ್ನ ಉಂಟಮ್ಮ ನಿನ್ನಲ್ಲಿ.
ಏನಪ್ಪ ನಿನ್ನ ಆಸೆ?
ದುಷ್ಟರ ಸಂಘದಲ್ಲೇ ಇದ್ದು ಬೇಸತ್ತಿದ್ದೇನೆ, ಜೀವನವೇ ಬೇಡ ಅಂತಾಗಿದೆ.
ಹಾ, ಇಷ್ಟು ಬೇಗ
ಸತ್ಯ ತಾಯಿ, ಅಮ್ಮ, ನಿನ್ನನ್ನು ಕಂಡ ಮೇಲೆ ಈ ಸುಗ್ರೀವನ ಜೀವನದಲ್ಲಿ ಇನ್ನೇನು ಬೇಕು ತಾಯಿ?
ಮಗನೇ? ಹಾ
ಏನೂ ಬೇಡ.
ಹಾ, ಏನಪ್ಪ?
ಆದ್ರೆ ಒಂದು ಆಸೆ ಉಂಟಮ್ಮ, ಈ ಮುದುಕ ಸತ್ತ ಮೇಲೆ ಮತ್ತೊಂದು ಜನ್ಮ ಹುಟ್ಟು ಅಂತಾದ್ರೆ ದೇವಿ ದಾಸನಾಗುವಂತಹ ಭಾಗ್ಯವನ್ನು ಕರುಣಿಸ್ತೀಯಾ ತಾಯಿ?
ಹಾ ಹಾ, ನಿನ್ನ ಮನದ ಇಚ್ಛೆಯಂತೆ ಆಗಲಿ, ದೇವಿ ದಾಸನಾಗು ಮಗನೇ, ಹೋಗಿ ಬಾ.
ಬರ್ತೇನಮ್ಮ.